ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಲೋಕಸಭೆಯ ಚುನಾವಣೆ ಹತ್ತಿರ ಬರುತ್ತಿದ್ದಂತೆ ಹಿಂದಿನ ದಿನಗಳನ್ನು ಸ್ವಲ್ಪ ಜ್ಞಾಪಿಸಿಕೊಳ್ಳಬೇಕು. ಏಕೆ ಜ್ಞಾಪಿಸಿಕೊಳ್ಳಬೇಕು ಅಂದರೆ, ಇವರು ಯಾವ ರೀತಿಯದಾದಂಥ ಆಷಾಢಭೂತಿತನವನ್ನು ಮೆರಿತಾ ಇದ್ದಾರೆ ರಾಜಕಾರಣಿಗಳು ಅಂತ ನೋಡಬೇಕು. ಕಳೆದ ಬಾರಿಯ ಚಳಿಗಾಲದ ಅಧಿವೇಶನವನ್ನು ಜ್ಞಾಪಿಸಿಕೊಳ್ಳಿ. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಹೊತ್ತಿ ಉರಿಯುವಂಥ ಏಕಮೇವ ವಿಷಯ ಯಾವುದಿತ್ತು? ಮಣಿಪುರದಲ್ಲಿ ನಡೆದಂಥ ಗಲಭೆಯ ವಿಚಾರ. ಮಣಿಪುರದ ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ಬೆತ್ತಲೆ ಮೆರವಣಿಗೆ ಮಾಡಿದರು ಅನ್ನುವಂಥ ಒಂದು ವಿಡಿಯೋವನ್ನು ಇಟ್ಕೊಂಡು, ಅದು ಆಗಿರೋದು ಆರು ತಿಂಗಳ ನಂತರ ವೈರಲ್ ಆಗಿರುವಂಥ ವಿಡಿಯೋವನ್ನು ಸರಿಯಾಗಿ ಅಧಿವೇಶನ ಶುರುವಾಗುವುದಕ್ಕಿಂತ ಎರಡು ಮುಂಚೆ ಎರಡು ದಿನ ಮುಂಚೆ ವೈರಲ್ ಮಾಡಲಾಗುತ್ತೆ. ಅದಾದ ಮೇಲೆ ಒಂದೇ ಒಂದು ದಿನವೂ ಯಾವುದೇ ಕಾರಣಕ್ಕೂ ಸಂಸತ್ ಅಧಿವೇಶನ ನಡೆಯಲಾರದ ಹಾಗೆ ನಿರಂತರವಾಗಿ ಕಿರುಕು ಕಿರುಕುಳವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ ವಿಪಕ್ಷದವರು ಮತ್ತು ರಾಹುಲ್ ಗಾಂಧಿಯವರ ಗ್ಯಾಂಗು. ಎಂಥ ಸಂವೇದನಾಶೀಲತೆಯನ್ನು ಮೆರೀತಾರೆ, ಎಷ್ಟು ಸ್ಪಂದಿಸ್ತಾರೆ ಜನರಿಗೆ ಅಂದರೆ, ಇವರು ಈ ರೀತಿಯದಾದಂಥ ಅಮಾನವೀಯವಾದಂಥ ಕೆಲಸ ನಡೀತಾ ಇದೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಈ ದೇಶದಲ್ಲಿ ಅದನ್ನು ಬಿಂಬಿಸಲಾಗತ್ತೆ. ಯಾಕೆ ಇದನ್ನು ಜ್ಞಾಪಿಸ್ಕೊಂಡೆ ಯಾಕೆ ಇದನ್ನು ಜ್ಞಾಪಿಸ್ಕೊಂಡೆ ಅಂದರೆ, ಕಳೆದ ಇಪ್ಪತ್ತು ದಿನಗಳಿಂದ ನಿರಂತರವಾಗಿ ಸಂದೇಶ್ ಖಾಲಿಯಲ್ಲಿ ಗಲಾಟೆ ನಡೀತಾ ಇದೆ. ಎಲ್ಲ ಪಕ್ಷಗಳು ಒಕ್ಕೊರಲಿನಿಂದ ಇದರ ವಿರುದ್ಧವಾಗಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾವೆ. ಪ್ರಾರಂಭದಲ್ಲಿ ಇದರ ವಿಷಯವನ್ನು ಎತ್ಕೊಂಡಂಥದ್ದು ಭಾರತೀಯ ಜನತಾ ಪಕ್ಷ. ಆ ಸಂದರ್ಭದಲ್ಲಿ ಸ್ಮೃತಿ ಇರಾನಿ ಸ್ವತಃ ಪ್ರತಿಭಟನೆಗೆ ಮುಂದಾಗ್ತಾರೆ ಮತ್ತು ಈ ವಿಷಯವನ್ನು ಮುನ್ನೆಲೆಗೆ ತರ್ತಾರೆ. ಅದಾದಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ವಿಷಯವನ್ನು ತೆಗೆದುಕೊಳ್ಳತ್ತೆ. ಈ ರೀತಿಯಾದಂಥ ಸಾಮೂಹಿಕವಾದ ಅತ್ಯಾಚಾರಕ್ಕೆ ಕಾರಣೀಭೂತನಾದಂಥ ಶೇಖ್ ಶಹಜಹಾನನನ್ನು ಬಂಧಿಸಿ ಅನ್ನುವಂಥದ್ದು ಮತ್ತು ಆ ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸಿ ಅಂತ. ಯಾವಾಗ ಇದು ಭಾರತೀಯ ಜನತಾ ಪಕ್ಷಕ್ಕೆ ಮಾತ್ರ ಸೀಮಿತವಾಗಿದ್ದಲ್ಲ, ಇದು ಹಲವಾರು ಹಳ್ಳಿಗಳಿಗೆ ಈ ರೀತಿಯಾದಂಥ ಉಪಟಳವನ್ನು ಈ ಮನುಷ್ಯ ಕೊಟ್ಟಿದ್ದಾನೆ, ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾನೆ ಅಂತ ಗೊತ್ತಾಗುತ್ತೋ ಅವಾಗ ಸಿ ಪಿ ಎಂ ಈ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತೆ. ಜೊತೆಗೆ ಅಲ್ಲಿ ಕಾಂಗ್ರೆಸ್ ಅನಿವಾರ್ಯವಾಗಿ ಇದರ ವಿರುದ್ಧ ಧ್ವನಿಯನ್ನು ಎತ್ತಬೇಕಾಗತ್ತೆ. ಅಲ್ಲಿ ಸ್ಥಳೀಯ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ ಇರೋದು ನಾನು. ಆದರೆ ಒಂದೇ ಒಂದು ಶಬ್ದವನ್ನು, ಚಕಾರ ಶಬ್ದವನ್ನು ಇವತ್ತಿನವರೆಗೂ ಪ್ರಿಯಾಂಕಾ ವಾಡ್ರಾ ಮಾತಾಡಿಲ್ಲ, ಇವತ್ತಿನವರೆಗೂ ರಾಹುಲ್ ಗಾಂಧಿ ಮಾತಾಡಿಲ್ಲ. ಯಾವ ಮಾ ಮಾಟಿ ಮಾನುಷ್ ಅಂತಿದ್ರಲ್ಲ ಮಮತಾ ಬ್ಯಾನರ್ಜಿ, ಎರಡು ಸಾವಿರದ ಹನ್ನೊಂದರಿಂದ ಇಪ್ಪತ್ತು ಈ ಇಪ್ಪತ್ನಾಲ್ಕರವರೆಗೂ ಅವ್ರ ಒಂದು ಸ್ಲೋಗನ್ ಏನು? ಎರಡು ಸಾವಿರದ ಹನ್ನೊಂದರ ಚುನಾವಣೆಯಲ್ಲಿ ಅದೇ ಹೇಳಿದರು, ಎರಡು ಸಾವಿರದ ಹದಿನಾರರ ಚುನಾವಣೆಯಲ್ಲೂ ಅದೇ ಹೇಳಿದರು, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ ಅದೇ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಬಹುಶಃ ಅದೇ ಹೇಳ್ತಾರೋ ಗೊತ್ತಿಲ್ಲ. ಮಾ ಮಾಟಿ ಮಾನುಷ್ ಅಂತ ಹೇಳೋರು. ಏನಿದೆ ಮಾ ಮಾಟಿ ಮಾನುಷ? ಮಾ ಅಂದರೆ ತಾಯಿ, ಮಹಿಳೆಯರನ್ನ ಸಂಬೋಧಿಸುವಂಥ ಒಂದು ಗೌರವಾನ್ವಿತ ಶಬ್ದ. ಮಾ ಮಾಟಿ, ಮಾಟಿ ಅಂದ್ರೆ ಮಣ್ಣು.
ಮಿಠಿ ಅಂತ ಹಿಂದಿನಲ್ಲ ಅಂತಾರೆ, ಮಾಟಿ ಅಂತ ಅಲ್ಲಿ ಬಂಗಾಲಿ ಭಾಷೆಯಲ್ಲಿ. ಮಾನುಸ್ ಅಂದ್ರೆ ಮನುಷ್ಯರು. ಈ ಮೂರು ಜನರಿಗೂ ಗೌರವ ಇರಬೇಕು, ಅವರು ಗಂಭೀರದಿಂದ ಘನತೆಯಿಂದ ಬಾಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಸ್ಲೋಗನ್ ಅದು. ರಾಜಕಾರಣದಲ್ಲಿ ಇನ್ನಿಲ್ಲದ ಹಾಗೆ ಅದನ್ನು ಬಳಸ್ಕೊಂಡು ಇಲ್ಲಿಯವರೆಗೂ ಗೆದ್ಕೊಂಡ್ಬಂದಿರೋದು ಈ ಮಮತಾ ಬೇಗಂ, ಮಾ ಮಾಟಿ ಮಾನುಸ್ ಅಂತೇಳಿ. ಈಗ ಮಾ ಅಂತ ಯಾವ ಶಬ್ದ ಇದೆಯೋ ಅವರ ಮೇಲೆಯೇ ಸಾಮೂಹಿಕ ಅತ್ಯಾಚಾರವನ್ನು ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಈತನ ಗ್ಯಾಂಗು ಶೇಖ್ ಶಹಜಹಾನ್. ಇದ್ರ ಬಗ್ಗೆ ಫಸ್ಟ್ ನಿಮ್ಗೆ ಹೇಳೋದು, ಸಂದೇಶ್ ಖಾಲಿ ಬಗ್ಗೆ ಭೌಗೋಳಿಕವಾಗಿ ಅಂತ ಒಂದು ಚಿತ್ರವನ್ನು ಕೊಡ್ತೀನಿ. ಇದು ಹೇಗಿದೆ, ಕಲ್ಕತ್ತಾದಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಹೋದರೆ ಅಲ್ಲಿ ಮುರ್ಷಿದಾಬಾದ್ ಅಂತ ಊರು ಬರುತ್ತೆ. ಅಲ್ಲಿಂದ ಒಂದು ದೋಣಿಯನ್ನು ಹಿಡ್ಕೊಂಡು ಹೋದರೆ ಬರುವಂಥ ಊರಿನ ಹೆಸರು ಸಂದೇಶ್ ಖಾಲಿ ಪರ್ಗಾನ ಚೌಬೀಸ್ ಅಂತೇಳಿ. ಇಪ್ಪತ್ನಾಲ್ಕು ಸಂದೇಶ್ ಖಾಲಿ ಅಂತಲೇ ಹೇಳ್ತಾರೆ ಅದಕ್ಕೆ, ಪರ್ಗಾನ ಅಂತೇಳಿ. ಅದು ನೀವು ದೋಣಿಯಲ್ಲಿ ಹೋಗ್ಬೇಕು, ಒಂದು ಕುಗ್ರಾಮದ ಒಂದು ನಡುಗಡ್ಡೆ, ಈ ಈ ರೀತಿಯಂಥ ಒಂದು ನೂರ ನಾಲ್ಕು ನಡುಗಡ್ಡೆಗಳು ಇದಾವಲ್ಲಿ. ಈ ಶೇಖ್ ಶಹಜಹಾನ್ನ ಗ್ಯಾಂಗ್ ಏನು ಮಾಡ್ತಾ ಇತ್ತು, ಮನೆ ಮನೆ ಬಾಗಿಲು ತಟ್ಟೋದು, ಅಲ್ಲಿರುವಂಥ ಯುವ ಯುವತಿಯರು ಯಾರಿದಾರೋ ಅವ್ರು ಹೊರ ಕರೆಯೋದು, ಯಾರು ಚೆನ್ನಾಗಿದಾರೋ ಅವ್ರು ಸಂಜೆ ನಮ್ಮ ಟಿ ಎಮ್ ಸಿ ಕಚೇರಿಗೆ ಬನ್ನಿ ಅಂತ ಹೇಳೋರು. ಅನಿರ್ವಾಹವಾಗಿ ಅಲ್ಲಿರುವಂಥ ದಲಿತ ಹೆಣ್ಮಕ್ಳು ಮತ್ತು ಕೆಳವರ್ಗದ ಹೆಣ್ಮಕ್ಳು, ಬಡ ಹೆಣ್ಮಕ್ಳು, ಇವ್ರ ಜೊ ಇವ್ರು ಸಂಜೆ ಇವ್ರು ಹೇಳಿದ ತಕ್ಷಣ ಆ ಜಾಗಕ್ಕೆ ಹೋಗಬೇಕು. ಹೋದ ತಕ್ಷಣ ಸಾಮೂಹಿಕವಾಗಿ ಅವರೆಲ್ಲ ಅತ್ಯಾಚಾರ ಮಾಡ್ತಾಯಿದ್ರು. ಮಾಡಿ ಮೂರು ದಿವಸ ನಾಲ್ಕು ದಿವಸ ಅಲ್ಲಿ ಇಟ್ಕೊಳ್ಳೋರು ಅವ್ರು, ಆಮೇಲೆ ಮನೆಗೆ ವಾಪಸ್ ಕಳಿಸೋರು. ಇದರ ವಿರುದ್ಧ ಯಾರೂ ಧ್ವನಿಯನ್ನೆತ್ತಿಲ್ಲ. ಇದು ಕೇವಲ ಸಂದೇಶ್ ಖಾಲಿಗೆ ಮಾತ್ರ ಸೀಮಿತ ಆಗಿತ್ತು ಅಂತ ಎಲ್ಲರೂ ಭಾವಿಸಿದ್ರು, ಈ ಪರ್ಗಾನ ಚೌಬೀಸ್ಗೆ ಮಾತ್ರ ಸೀಮಿತ ಆಗಿದ್ದು ಅಂತ ಪರಿಭಾವಿಸಿದ್ರು. ಆದರೆ ಈಗ ಬರ್ತಾ ಇರುವಂಥ ವರ್ತಮಾನ ಏನು ಹೇಳ್ತಾ ಇದೆ ಅಂದರೆ, ಕೇವಲ ಒಂದು ಹಳ್ಳಿಗೆ ಸೀಮಿತವಾಗಲಾರದು, ಇದು ಸುತ್ತಮುತ್ತಲು ಎಲ್ಲ ಹಳ್ಳಿಯ ಮೇಲೆ ಈತ ಇದೇ ರೀತಿಯಂಥ ಕಪಿಮುಷ್ಟಿಯನ್ನು ಹೊಂದಿದ್ದ ಮತ್ತು ನಿರಂತರವಾಗಿ ಅಲ್ಲಿ ಕೂಡ ಇದೇ ರೀತಿಯದಾದಂಥ ಲೈಂಗಿಕ ದೌರ್ಜನ್ಯವನ್ನು ಸಾಮೂಹಿಕವಾಗಿ ನಡೆಸಿದ್ದಾನೆ ಅನ್ನುವಂಥದ್ದು ಶೇಖ್ ಶಹಜಹಾನ್ ಮತ್ತು ಆತನ ಸಂಗಡಿಗರು. ಅದರಲ್ಲಿ ಇಬ್ಬರನ್ನ ಬಂಧಿಸಲಾಯಿತು. ಒಬ್ಬನ ಹೆಸರು ಹಜರಾ, ಇನ್ನೊಬ್ಬನ ಹೆಸರು ಉತ್ತಮ್ ಸರ್ದಾರ್ ಅಂತ. ಇವರಿಬ್ಬರ ಬಂಧನ ಆಯಿತು. ಆದರೆ ಶೇಖ್ ಶಹಜಹಾನ್ನ ಇಲ್ಲಿವರೆಗೂ ಮಮತಾ ಬೇಗಂ ಬಂಧನ ಮಾಡಿಲ್ಲ. ಯಾಕೆ ಬಂಧನ ಮಾಡಿಲ್ಲ? ಕೇವಲ ಆತ ಟಿ ಎಂ ಸಿ ಕಾರ್ಯಕರ್ತ ಅನ್ನುವಂಥ ಕಾರಣಕ್ಕಲ್ಲ. ದಯವಿಟ್ಟು ಇದನ್ನು ಸ್ಪಷ್ಟಪಡಿಸ್ಕೊಳ್ಬೇಕು ನೀವು, ಮನವರಿಕೆ ಮಾಡಿ. ರಾಜಕೀಯದಲ್ಲಿ ಯಾವಾಗಲೂ ನಡೆಗಳಿದಾವಲ್ಲ, ಅದರ ಒಳಹೊಕ್ಕು ನೋಡಿದಾಗ ಮಾತ್ರ ವಿಷಯ ಗೊತ್ತಾಗತ್ತೆ. ಆತ ಟಿ ಎಂ ಸಿ ಕಾರ್ಯಕರ್ತ, ಆತನಿಗೆ ಈಕೆ ರಕ್ಷಣೆ ಕೊಡ್ತಾ ಇದ್ದಾರೆ ಅನ್ನೋದಲ್ಲ. ಆತನನ್ನು ಏನಾದರೂ ಶೇಖ್ ಶಹಜಹಾನ್ನ ಬಂಧಿಸಿದರೆ ನಾಳೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಕೋರ್ಟಿಂದ ಆರ್ಡರ್ ತರ್ತಾರೆ, ನಮ್ಗೆ ಬೇಕು ಇವನು, ಈತ ದೊಡ್ಡದ ಅಂತ ಸ್ಕ್ಯಾಮ್ ಮಾಡಿದ್ದಾನೆ, ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡಿದ್ದೀವಿ ಪಶ್ಚಿಮ ಬಂಗಾಳದಲ್ಲಿ, ಪಿ ಡಿ ಎಸ್ ಅಂತೆ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತೇಳಿ. ಯಾವ ಕೋವಿಡ್ ಸಂದರ್ಭದಲ್ಲಿ ಆಹಾರ ಧಾನ್ಯಗಳನ್ನು ಬಡವರಿಗೆ ಇವ್ರು ಎಲ್ಲರಿಗೂ ಹಂಚಬೇಕಾಗಿತ್ತು ಆ ಪ್ರದೇಶದಲ್ಲಿರೋರಿಗೆ, ಅವ್ರು ಯಾರಿಗೂ ಹಂಚಲಾರದೆ ಓಪನ್ ಮಾರ್ಕೆಟಲ್ಲಿ ಮಾರಾಟ ಮಾಡಿದ್ದು. ಅದಕ್ಕೆ ಸಂಬಂಧಪಟ್ಟಂಥ ರೇಷನ್ ಮಿನಿಸ್ಟರ್ ಏನಿದಾರಲ್ಲ ಜ್ಯೋತಿ ಮಲಿಕ್ ಅಂತೆ, ಅವ್ರ ಭಜ್ ಬಂಧನ ಆಗಿ ಹೋಗಿದೆ ಈಗ ಆಲ್ರೆಡಿ.
ಆ ಹೆಸರು ಹೇಳಿದ್ದೆ ಈತನ ಹೆಸರು, ಶಾ SheikhShahjahan ಇದರಲ್ಲಿ ಇನ್ವಾಲ್ವ್ ಆಗಿದ್ದ ಅನ್ನುವಂಥದ್ದು. ಆತನನ್ನು ಬಂಧಿಸಿದ ತಕ್ಷಣ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈತನನ್ನು ನಮಗೆ ನಮ್ಮ ಕಸ್ಟಡಿ ಕೊಡಿ ಅಂತ ಕೇಳ್ತಾರೆ. ನಮ್ಮ ಕಸ್ಟಡಿ ಕೊಡಿ ಅಂದ ತಕ್ಷಣ ಜಾರಿ ನಿರ್ದೇಶನಾಲಯದಲ್ಲಿ ಎಲ್ಲವನ್ನು ಈತ ಹೇಳಲೇಬೇಕಂತ ಅನಿವಾರ್ಯತೆ ಬರುತ್ತೆ. ಆಗ ಅನಿವಾರ್ಯತೆ ಬಂದು ಆತ ಎಲ್ಲ ಹೇಳಿದರೆ ಸಿಕ್ಕಾಕೊಳ್ಳೋದು ಯಾರೋ? ಮಮತಾ ಬೇಗಂ. ಮಮತಾ ಬೇಗಮ್ಗೆ ಭಯ ಇರೋದು ಎಲ್ಲಿ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ನಲ್ಲಿ ಆಗಿರುವಂಥ ಹಗರಣ, ಬಂದಿರುವಂಥ ದುಡ್ಡನ್ನು ಎಲ್ಲೆಲ್ಲಿ ಕೊಟ್ಟಿದ್ದೀನಿ ಅಂತ ಬಾಯಿ ಬಿಟ್ಬಿಡ್ತಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತವರೆಗೂ ಶೇಖ್ ಶಹಜಹಾನ್ನ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಅದು ಯಾವ ಮಟ್ಟಿಗೆ ಬಂದಿದೆ ಅಂದರೆ, ಯಾವ ಪತ್ರಿಕೆಗಳು ಇದರ ಬಗ್ಗೆ ಬರೆಯಲಿಕ್ಕೆ ಭಯ ಪಡ್ತಾ ಇದ್ವು, ಆತಂಕ ಪಡ್ತಾ ಇದ್ವೋ ಅವರು ಕೂಡ ಅನಿವಾರ್ಯವಾಗಿ ಇಡೀ ಹಗರಣದ ಬಗ್ಗೆ ಪ್ರತಿನಿತ್ಯ ಫ್ರಂಟ್ ಪೇಜಲ್ಲಿ ಸ್ಟೋರಿ ಬರೀತಾ ಇದ್ದಾರೆ. ಸಂದೇಶ್ ಖಾಲಿಯಲ್ಲಿ ನಡೆದದ್ದೇನು, ಪರ್ಗನಾ ಚೌ ಚೌಬೀಸ್ನಲ್ಲಿ ಏನಾಗ್ತಾ ಇದೆ, ಪರ್ಗಾನ ಚೌಬೀಸ್ನಲ್ಲಿ, ಮತ್ತು ಈ ಶೇಖ್ ಶಹಜಹಾನ್ ಅಂದ್ರೆ ಯಾರು, ಈತನ ಜೊತೆ ಯಾರ್ಯಾರಿದ್ದಾರೆ, ಯಾವ ರೀತಿ ಹಗರಣ ಮಾಡಲಾಯಿತು, ಯಾವ ರೀತಿ ಲೈಂಗಿಕ ಕಿರುಕುಳ ಕೊಡ್ತಾ ಇತ್ತು, ಎಲ್ಲವನ್ನು ಸವಿಸ್ತರವಾಗಿ ಪ್ರತಿದಿನ ಧಾರಾವಾಹಿಯ ರೂಪದಲ್ಲಿ ಪ್ರಕಟಿಸ್ತಾ ಇದ್ದಾರೆ ಎಲ್ಲ ಪತ್ರಿಕೆಗಳು. ಮೇಲೆ ಕಲ್ಕತ್ತಾ ಹೈಕೋರ್ಟ್ ಇದೆಯಲ್ಲ, ಕಲ್ಕತ್ತಾ ಹೈಕೋರ್ಟ್ ಬೇರೆ ಒಂದು ರೂಲಿಂಗ್ ಅನ್ನು ಮಾಡಿದೆ, ಒಂದು ಜಡ್ಜ್ಮೆಂಟ್ ಅನ್ನು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಇದು ಸಂಪೂರ್ಣ ತನಿಖೆ ಆಗಬೇಕಿದು, ಇದಕ್ಕಾಗಿ ಒಂದು ವಿಶೇಷವಾದಂಥ ಎಸ್ ಐ ಟಿಯನ್ನು ರಚಿಸಬೇಕು ಅಂತ. ಮೇಲ್ಗಡೆ ಕೇಂದ್ರ ಗೃಹ ಸಚಿವಾಲಯದಿಂದ ರಾಜ್ಯಪಾಲರಿಗೆ ಪತ್ರ ಬೇರೆ ಬಂದಿದೆ, ಇದ್ರ ಕುರಿತಾಗಿ ಸಮೋ ಸಮಗ್ರ ಮಾಹಿತಿಯನ್ನು ಕೊಡಿ ಅಂತ. ಎಸ್ ಸಿ ಕಮಿಷನ್ ಏನಿದೆ, ಆ ಕಮಿಷನ್ ಅವರು ಈಗಾಗಲೇ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ ದ್ರೌಪದಿ ಮುರ್ಮು ಅವರಿಗೆ. ಇಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಲಾರದೆ ಬೇರೆ ಕಾರಣ ದಾರಿಯೇ ಇಲ್ಲ ಅಂತೇಳಿ, ಅರುಣ್ ಅಂತೇಳಿ ಅವರ ಹೆಸರು ಚೇರ್ಮನ್. ಹೀಗಾಗಿ ಮಮತಾ ಬೇಗಂ ಪರಿಸ್ಥಿತಿ ಹೇಗೆ ಬಂದಿದೆ ಅಂದರೆ, ಈ ಬಾರಿಯ ಏನು ಚುನಾವಣೆ ಇದೆ, ಲೋಕಸಭಾ ಚುನಾವಣಾ ಯುದ್ಧ ಇದೆಯಲ್ಲ, ಮಹಾಭಾರತ ಯುದ್ಧ, ಈ ಬಾರಿ ಕಳೆದ ಬಾರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನರೇಂದ್ರ ಮೋದಿ ಅವರು ಸೀಟುಗಳನ್ನು ಗಳಿಸ್ತಾರೆ. ಏಕೆಂದರೆ ಅಲ್ಲಿಯ ಜನರಿಗೆ ದೌರ್ಜನ್ಯ, ದಬ್ಬಾಳಿಕೆ ಅರ್ಥ ಆಗ್ತಾ ಇದೆ. ನಮ್ಮನ್ನು ಯಾರಾದರೂ ಕಾನೂನು ಮತ್ತು ವ್ಯವಸ್ಥೆಯ ಮೂಲಕ ನಮ್ಮನ್ನು ಕಾಪಾಡಬಲ್ಲವರಾದರೆ ನರೇಂದ್ರ ಮೋದಿ ಮಾತ್ರ ಅಂತ ಅಲ್ಲಿಯ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಯಾವ ಉತ್ತರ ಪ್ರದೇಶದಲ್ಲಿ ಇದೇ ರೀತಿಯ ರೌಡಿಸಮ್ ನಡೀತಾ ಇತ್ತೋ, ಯಾವ ಉತ್ತರ ಪ್ರದೇಶದಲ್ಲಿ ಕಾನೂನು ವ್ಯವಸ್ಥೆ ಅನ್ನುವುದೇ ಇರಲಿಲ್ವೋ ಅಂಥ ರಾಜ್ಯವನ್ನು ರಕ್ಷಣೆ ಮಾಡಿದಂಥ ಭಾರತೀಯ ಜನತಾ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ ಕೂಡ ಆ ರೀತಿಯಾದಂಥ ಕಾನೂನು ವ್ಯವಸ್ಥೆ ತರ್ಬೋದು. ಯೋಗಿ ಆದಿತ್ಯನಾಥ್ ರೀತಿಯಲ್ಲಿ ಇಲ್ಲಿ ಕೂಡ ನಮ್ಮ ಬದುಕನ್ನು ಹಸನು ಮಾಡಬಲ್ಲಂಥ ದಿನಗಳು ಬರಬಹುದು ಅಂತ ಅಲ್ಲಿಯ ಜನರಿಗೆ ಮನವರಿಕೆ ಆಗ್ತಾ ಇದೆ. ಈ ಮಧ್ಯೆ ರಾಹುಲ್ ಗಾಂಧಿ ಆಗಲಿ ಅಥವಾ ಪ್ರಿಯಾಂಕಾ ವಾಡ್ರಾ ಆಗಲಿ ಒಂದೇ ಒಂದು ಶಬ್ದವನ್ನು ಇದ್ರ ಕುರಿತಾಗಿ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಮಾತಾಡ್ತಾ ಇಲ್ಲ ಅಂದರೆ, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ಏನಿದ್ದಾರೆ ಅವ್ರ ಜೊತೆ ಹೇಗಾದರೂ ಮಾಡಿ ಈಗಲೂ ಒಂದು ಮೈತ್ರಿಯನ್ನು ಮಾಡಿಕೊಳ್ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇವರಿಬ್ಬರು ಇದ್ದಾರೆ. ನೋಡಿ, ಎಷ್ಟು ಅಸಹ್ಯವಾದಂಥ ರಾಜಕಾರಣ, ಎಷ್ಟು ನಾಚಿಕೆಗೇಡಿನ ರಾಜಕಾರಣ, ಎಂಥ ಅಮಾನವೀಯ ರಾಜಕಾರಣ. ಮಣಿಪುರದಲ್ಲಿ ಯಾವುದೋ ಹಳೆ ವಿಡಿಯೋನ ನಗ್ನ ಮಾಡಿದ್ದಾರೆ ಒಬ್ಬ ಮಹಿಳೆ ಅಂತ ವಿಡಿಯೋ ವೈರಲ್ ಮಾಡಿದಾಗ ಇವರೆಲ್ಲ ಇದ್ದಕ್ಕಿದ್ದ ಹಾಗೆ ಎಚ್ಚರಗೊಳ್ತಾರೆ ಮತ್ತು ನರೇಂದ್ರ ಮೋದಿ ಅವರಿಗೆ ಇದನ್ನೇ ಪ್ರಹಾರ ಮಾಡಿ ಅವರ ಮೇಲೆ ಅಸ್ತ್ರವನ್ನಾಗಿ ಪ್ರಯೋಗಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಒಬ್ಬ ಹೆಣ್ಮಗಳಲ್ಲ, ನೂರಾರು ಹೆಣ್ಮಕ್ಕಳಿಗೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಾಗಿದೆ. ಅದರ ವಿರುದ್ಧ ಧ್ವನಿಯನ್ನು ಇವರು ಎತ್ತೋದಿಲ್ಲ.
ಎಂಥ ಆಷಾಢಭೂತಿತನ ಇದೆ ಅನ್ನೋದನ್ನು ಆಶ್ಚರ್ಯ ಆಶ್ಚರ್ಯ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾದಂಥ ಸಂದರ್ಭ. ಈಗ ನರೇಂದ್ರ ಮೋದಿಯವರು ಮಾರ್ಚ್ ಒಂದನೇ ತಾರೀಕು ಪಶ್ಚಿಮ ಬಂಗಾಳ ಹೋಗ್ತಾ ಇದ್ದಾರೆ, ಮಾರ್ಚ್ ನಾಲ್ಕನೇ ತಾರೀಕು ಹೋಗ್ತಾ ಇದ್ದಾರೆ, ಮಾರ್ಚ್ ಒಂಬತ್ತನೇ ತಾರೀಕು ಹೋಗ್ತಾ ಇದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ಮತ್ತು ಅಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನು ನೀಡಲಿಕ್ಕೆ ಹೋಗ್ತಾ ಇರೋದು. ಕೇಂದ್ರ ಸರ್ಕಾರದ ಯೋಜನೆಗಳೇನಿದ್ರೆ ಅದರ ಅನುಷ್ಠಾನಕ್ಕಾಗಿ ನರೇಂದ್ರ ಮೋದಿ ಅವರು ಹೋಗ್ತಾ ಇದ್ದು. ವಿಶೇಷವಾಗಿ ಪ ಸಂದೇಶ್ ಖಾಲಿ ಹೋಗ್ತಾ ಇಲ್ಲ, ಪಕ್ಕದ ಜಾಗಕ್ಕೆ ಹೋಗ್ತಾ ಇದ್ದಾರೆ, ಅದೇ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥದ್ದು. ಈ ಸಂದರ್ಭದಲ್ಲಿ ಅಲ್ಲಿಯ ಜನರ ಪರವಾಗಿ ನರೇಂದ್ರ ಮೋದಿ ಧ್ವನಿ ಎತ್ತದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಈಗ ಮಮತಾ ಬೇಗಂಗೆ ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇರುವಂಥದ್ದು. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ ಅವರ ಮನಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಈ ಸಂಚಿಕೆಯನ್ನು ಮಾಡಿದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.